ಧ್ವಜವಂದನ ಕೊಡಿ.
ಪರೇಡ್! ರಾಷ್ಟ್ರೀಯ ವಂದನಾ ಶಸ್ತ್ರ.
ಸಂಚಲನದಲ್ಲಿ ಭಾಗವಹಿಸುತ್ತಿರುವ ಎಲ್ಲ 38 ತುಕಡಿಗಳ ಪರಿವೀಕ್ಷಣೆಗಾಗಿ ಮುಖ್ಯ ಅತಿಥಿಗಳನ್ನು ಆಹ್ವಾನಿಸಲು ಆಗಮಿಸುತ್ತಿದ್ದಾರೆ ಈ ದಿನದ ಪಥ ಸಂಚಲನದ ಪ್ರಧಾನ ದಂಡನಾಯಕರಾದ RPI Channanayak.
ಅಂದರೆ ಈ ದಿನದ ಕವಾಯತಿನಲ್ಲಿ 38 ತಂಡಗಳು ಭಾಗವಹಿಸಿದ್ದು, ಕವಾಯತು ತಮ್ಮ ಪರಿವೀಕ್ಷಣೆಗೆ ಸಿದ್ಧವಾಗಿದೆ.
ಸಂಭ್ರಮದ 79. ಮುಂದಿನ ಕ್ರಮಾಂಕದಲ್ಲಿ ನಾಗರಿಕ ಪುರುಷ ಪೊಲೀಸ್ ಪಡೆ, ಆನಂತರದ ಕ್ರಮಾಂಕದಲ್ಲಿ ನಾಗರಿಕ ಮಹಿಳಾ ಪೊಲೀಸ್ ಪಡೆ, ಮುಂದಿನ ಕ್ರಮಾಂಕದಲ್ಲಿ ಗೃಹ ರಕ್ಷಕ ದಳದ ತುಕಡಿ, ಆನಂತರದ ಕ್ರಮಾಂಕದಲ್ಲಿ ಅಬಕಾರಿ ದಳದ ತುಕಡಿ, ಮುಂದಿನ ಕ್ರಮಾಂಕದಲ್ಲಿ ಅಗ್ನಿಶಾಮಕ ದಳದ ತುಕಡಿ, ಮಂಡ್ಯ ವಿಶ್ವವಿದ್ಯಾನಿಲಯದ NCC, ಅನಂತರದ ಕ್ರಮಾಂಕದಲ್ಲಿ ಮಂಡ್ಯ ವಿಶ್ವವಿದ್ಯಾನಿಲಯದ NCC SW ತಂಡ, PS ಪದವಿ ಕಾಲೇಜಿನ NCC SD ತಂಡ, ಆನಂತರದ ಕ್ರಮಾಂಕದಲ್ಲಿ PS ಪದವಿ ಕಾಲೇಜಿನ NCC SW ತಂಡ, ಹಾಗೂ ಉಳಿದ ಎಲ್ಲ ತುಕಡಿ.
ಅಂದರೆ ಪರಿವೀಕ್ಷಣೆ ಮುಕ್ತಾಯವಾಗಿದ್ದು, ಕವಾಯತನ್ನು ಪ್ರಾರಂಭಿಸಲು ತಮ್ಮ ಅನುಮತಿಯನ್ನು ಕೋರುತ್ತಿದ್ದೇನೆ.
ಮುಖ್ಯ ಅತಿಥಿಗಳಿಂದ ಪಥ ಸಂಚಲನವನ್ನು ನಡೆಸಲು ಪಥ ಸಂಚಲನದ ಸಮಾದೇಶಕರು.
ನಿಕಟ ಕ್ರಮ. ಪರೇಡ್ ಭುಜ ಶಸ್ತ್ರ. ಪರೇಡ್ ಮಾರ್ಗವಾಗಿ ಬಲಕ್ಕೆ ತಿರುಗಲು ಮೂರರಲ್ಲಿ ಮೂರರಂತೆ ಬಲಕ್ಕೆ ತಿರುಗಿ. ಪರೇಡ್ ಎಡದಿಂದ ಶೀಘ್ರ ನಡೆ.
ಸ್ವತಂತ್ರ ಭಾರತಕ್ಕಾಗಿ, ಬಲಿಷ್ಠ ಭಾರತಕ್ಕಾಗಿ, ಸ್ವಾವಲಂಬಿ ಭಾರತಕ್ಕಾಗಿ ಸುಂದರ. ಈ ಸುಂದರ ಪಥಸಂಚಲನದ ಪ್ರಥಮ ತುಕಡಿಯಾಗಿ ಮಂಡ್ಯ ಜಿಲ್ಲಾ ಸಶಸ್ತ್ರ ಪ್ರಜ್ವಲ್ ಕೆ. ನಾಗರಿಕ ಪುರುಷ ಪೊಲೀಸ್ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಪಿಎಸ್ಐ ಕಾಶಿನಾಥ ಬಗಲಿ. ನಾಗರಿಕ ಮಹಿಳಾ ಪೊಲೀಸ್ ಪಡೆಯನ್ನ ಮುನ್ನಡೆಸುತ್ತಿದ್ದಾರೆ ಡಬ್ಲ್ಯೂಪಿಎಸ್ಐ ಶ್ರೀಮತಿ ಜನಾಬಾಯಿ ಕಡಪಟ್ಟಿ. ಗೃಹರಕ್ಷಕ ದಳ ಪುರುಷ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಎಸ್ಪಿಎಲ್ಸಿ ಯೋಗೇಶ್ ಪಿಎಂ. ಅಬಕಾರಿ ದಳದ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಅಬಕಾರಿ ನಿರೀಕ್ಷಕರಾದ ಶ್ರೀಮತಿ ವನಿತಾ ಜಿಸಿ. ಅಗ್ನಿಶಾಮಕ ದಳದ ಪಡೆಯನ್ನು ಮುನ್ನಡೆಸುತ್ತಿದ್ದಾರೆ ಎಫ್ಎಸ್ಒ ಅಂಬರೀಷ ಉಪ್ಪಾರ. ಮಂಡ್ಯ ವಿಶ್ವವಿದ್ಯಾನಿಲಯದ ಎನ್ಸಿಸಿ ಎಸ್ಡಿ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಹರ್ಷ ಜೆ. ಮಂಡ್ಯ ವಿಶ್ವವಿದ್ಯಾನಿಲಯದ ಎನ್ಸಿಸಿ ಎಸ್ಡಬ್ಲ್ಯೂ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ತೇಜಶ್ರೀ ಕೆ. ಪಿಎಸ್ ಪದವಿ ಕಾಲೇಜಿನ ಎನ್ಸಿಸಿ ಎಸ್ಡಿ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಪ್ರಜ್ವಲ್ ಎಚ್ಎಸ್. ಪಿಎಸ್ ಕಾಲೇಜಿನ ಎನ್ಸಿಸಿ ಎಸ್ಡಬ್ಲ್ಯೂ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಮೇಘನಾ ಎಂವಿ. ಅನಿಕೇತನ ಕಾಲೇಜಿನ ಎನ್ಸಿಸಿ ಎಸ್ಡಿ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಮಿಥುನ್ ಗೌಡ. ಅನಿಕೇತನ ಕಾಲೇಜಿನ ಎನ್ಸಿಸಿ ಎಸ್ಡಬ್ಲ್ಯೂ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಸೋನಿಕಾ ಟಿಎಸ್.
ಕಾಳೇಗೌಡ ಪ್ರೌಢಶಾಲೆಯ NCC ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಭವಾನಿ ಶಂಕರ್. ಅನಿಕೇತನ ಪ್ರೌಢಶಾಲೆಯ NCC ತಂಡವನ್ನು ಮುನ್ನಡೆಸುತ್ತಿದ್ದಾರೆ ತರುಣ್ ಗೌಡ RM. Saint Joseph ಬಾಲಕಿಯರ ಪ್ರೌಢಶಾಲೆಯ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಸೋನಿಕಾ HD. Lakshmi Janardhana ಬಾಲಕಿಯರ ಪ್ರೌಢಶಾಲೆಯ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ದೀಕ್ಷಿತಾ ಕೆ. ಪೊಲೀಸ್ ಕಾಲೋನಿ ಪ್ರೌಢಶಾಲೆಯ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಗಾನವಿ ಎವಿ. ಕಾರ್ಮೆಲ್ ಮಹಿಳಾ PU ಕಾಲೇಜಿನ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ದೀಕ್ಷಿತಾ. ಕಾರ್ಮೆಲ್ ಕಾನ್ವೆಂಟ್ ಪ್ರೌಢಶಾಲೆ ತುಕಡಿಯನ್ನು ಮುನ್ನಡೆಸುತ್ತಿದ್ದಾರೆ ಹರ್ಷಿತಾ. ರೋಟರಿ ಬಾಲಕರ ಪ್ರೌಢಶಾಲೆ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಪ್ರೀತಮ್ MS. Mandaviya ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ. MES ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ರೇಖಾ ಜಿ. ಸೆಂಟ್ ಜೋಸೆಫ್ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಪ್ರಣತಿ ಆರ್. PS ಪ್ರೌಢಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಉದಯ್ ಎಲ್. ಸದ್ವಿದ್ಯಾ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಅಂಜಲಿ ಕೆ. ಆದರ್ಶ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಭುವನ ಎಸ್. ಡ್ಯಾಫಡಿಲ್ಸ್ ಪ್ರೌಢಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಕುಮುದ HV Gowda. Rotary ಬಾಲಕಿಯರ ಪ್ರೌಢಶಾಲೆಯ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಸ್ಪಂದನ GS. Saint John's ಪ್ರೌಢಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಧ್ರುವ KA. Indian public ಸ್ಕೂಲ್ನ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ರೋಹಿಣಿ HN. Carmel convent ಬಾಲಕಿಯರ ಹಿರಿಯ ಪ್ರಾಥಮಿಕ ಪಾಠಶಾಲೆ ಕನ್ನಡ ಮಾಧ್ಯಮದ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಯಶಸ್ವಿ ಎಲ್. ಅಭಿನವ ಭಾರತಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಮನೀಶ್ ಗೌಡ ಎಂ. ಕಾರ್ಮೆಲ್ ಕಾನ್ವೆಂಟ್ ಬಾಲಕಿಯರ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇಂಗ್ಲಿಷ್ ಮಾಧ್ಯಮದ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಯಶಸ್ವಿನಿ TS. ಮಹಿಳಾ PU ಕಾಲೇಜಿನ ಗೈಡ್ಸ್ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಫಿರ್ದೋಸ್. ವಿಮಲಾ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಬಾಲಕಿಯರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಪ್ರಿಯಾ.
ಸೆಂಟ್ ಜಾನ್ಸ್ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಬಾಲಕರ ತಂಡವನ್ನು ಮುನ್ನಡೆಸುತ್ತಿದ್ದಾರೆ ಜಾನ್ ಕ್ಯಾವಿನ್. ಸೆಂಟ್ ಜೋಸೆಫ್ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಬಾಲಕಿಯರ ತಂಡವನ್ನ ಮುನ್ನಡೆಸುತ್ತಾ ಸಮೃದ್ಧಿ ಧ್ವಜವಂದನೆ ಸಲ್ಲಿಸಿದ್ದಾರೆ. 79ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಜರುಗಿದ ಪಥ ಸಂಚಲನದಲ್ಲಿ ಭಾಗವಹಿಸಿದಂತಹ ಎಲ್ಲ ತುಕಡಿಗಳ ಗೌರವ ವಂದನೆಯನ್ನು ಸ್ವೀಕರಿಸಿದಂತಹ ಮಾನ್ಯ ಕೃಷಿ.